SION kannada ವೀಕ್ಷಕರೇ, ಇವತ್ತಿನ ಬೆಳಗಿನ ನ್ಯೂಸ್ ಅಪ್ಡೇಟ್ ನ್ಯೂಸ್ ಅಪ್ಡೇಟ್ ಅನ್ನೋಕ್ಕಿಂತ ಇದೊಂದು clarification. B J P I T cell ಮತ್ತೊಮ್ಮೆ ಆಕ್ಟಿವೇಟ್ ಆಗಿದೆ. ವಾಟ್ಸಪ್ ಯೂನಿವರ್ಸಿಟಿ ಮೂಲಕ ಕರ್ನಾಟಕದ ದೇವಾಲಯದ ಹುಂಡಿ ಹಣದ ಬಗ್ಗೆ ಆ ಅತಿ ದೊಡ್ಡ ಮಟ್ಟಕ್ಕೆ ಸುಳ್ಳುಗಳನ್ನ ಹೇಳಕ್ ಶುರು ಮಾಡಿದೆ. ಈ ಸುಳ್ಳುಗಳನ್ನ ಹೇಳ್ತಾ ಜನರ ದಿಕ್ಕನ್ನ ತಪ್ಪಿಸ್ತಾ ಇದೆ. ಸೊ ಈ ಕುರಿತಂತೆ ಒಂದು ನಾವು ಸರ್ಕಾರ ಕ್ಲಾರಿಫೈ ಕೊಡುತ್ತಾ ಬಿಡುತ್ತೋ, ಆದ್ರೆ ನಮ್ಮ ಕ್ಲಾರಿಫಿಕೇಶನ್ ನಾವು ಈಗಾಗಲೇ ಸಾಕಷ್ಟು ಬಾರಿ ಸ್ಟೋರಿ ಮಾಡಿದ್ದೀವಿ. ಏನು ಅಂತಂದ್ರೆ, ಸರ್ಕಾರ ಸರ್ಕಾರ ಯಾವ ದೇವಾಲಯದ ಹಣವನ್ನು ಕೂಡ ಎಲ್ಲೂ ಕೂಡ ಅದನ್ನ ಬೇರೆ ಯಾವುದೇ ಧರ್ಮದ ದೇವಾಲಯಗಳಿಗೆ ಅಥವಾ ಸಂಸ್ಥೆಗಳಿಗೆ ಬಳಸೋದಕ್ಕೆ ಸಾಧ್ಯವಿಲ್ಲ. ಸೊ ಇದು ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ದಾನ ಸಂಸ್ಥೆಗಳ ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದರ ಒಂದು ಬಿಲ್ ಪಾಸ್ ಆಗಿದೆ. ಸೊ ಈ ಅಮೆಂಡ್ಮೆಂಟ್ ಏನು ಅಮೆಂಡ್ಮೆಂಟ್ ಆಗಿದೆ, ಇದರ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತೇಳು ಮೂಲ ಕಾಯ್ದೆಗೆ ತಿದ್ದುಪಡಿ ಏನು ಪ್ರಯ ಮಾಡೋ ಪ್ರಯತ್ನವಾಗಿತ್ತು. ಸೊ ಈ ಹುಂಡಿ ದೇವಸ್ಥಾನ ಆದಾಯದಿಂದ ಬರ್ತಕ್ಕಂಥ ಕಾಮನ್ ಫೂಲ್ಗೆ ಒಂದು ಕೊಡುಗೆಯನ್ನ ಕೊಡೋ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಇಲ್ಲಿ ಈ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಬಿಜೆಪಿ ಸುಳ್ಳುಗಳನ್ನ ಹರಡುತ್ತಾ ಇದೆ. ಆದ್ರೆ ಈ ಕಾಮನ್ ಫೂಲ್ಗೆ ದುಡ್ಡು ಕೊಡ್ತಕ್ಕಂಥ ಕಾನೂನು ಮಾಡಿದ್ ಯಾವುದು, ಯಾರು ಅಂತಂದ್ರೆ ಬಿಜೆಪಿ. ಬಿಜೆಪಿ ಸರ್ಕಾರ ಇದ್ದಾಗ ಈ ಕಾನೂನನ್ನ ಮಾಡಿದ್ರು. ಈ ಕಾನೂನನ್ನ ಮಾಡಿ ಮೊದಲು ಆ ಈ ವ್ಯವಸ್ಥೆಗಳನ್ನ ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗಲೇ ಈ ಕಾನೂನನ್ನ ಮಾಡಿ ಈಗ ಸುಳ್ಳುಗಳನ್ನ ಹಬ್ಬಿಸ್ತಾ ಇದೆ. ಅಂದ್ರೆ ಸರ್ಕಾರ, ವಿರೋಧ ಪಕ್ಷಗಳು ಬಿಜೆಪಿ, ಜೆ ಡಿ ಎಸ್, ಹಿಂದೂ ಸಂಘಟನೆಗಳು ಧಾರ್ಮಿಕ ದೇವಾಲಯಗಳ ಹಣವನ್ನ ಸರ್ಕಾರ ದುರುಪಯೋಗ ಮಾಡುತ್ತದೆ, ಆಂಟಿ ಹಿಂದೂ, ಇತರ ಧರ್ಮಗಳಿಗೆ ಇಲ್ಲದ ಟ್ಯಾಕ್ಸ್ ನಮ್ಮ ಧರ್ಮಕ್ಕೆ ಯಾಕೆ ಅಂತ ಕೂಡ ಹೇಳುತ್ತೆ. ಅಂದ್ರೆ ಬಿಲ್ ಜಾರಿ ಆದ್ರೆ, ಅಂದ್ರೆ ಸೊ ಬಿಲ್ ಜಾರಿ ಆದ್ರೆ, ಜಾರಿಗೆ ಬಂದ್ರೆ ಹೆಚ್ಚು ಆದಾಯದ ದೇವಸ್ಥಾನಗಳಿಂದ ಹೆಚ್ಚು ಕೊಡುಗೆ ಬರುತ್ತದೆ. ಮತ್ತು ಈ ಕೊಡುಗೆ ಈ ಕೊಡುಗೆ ಎಲ್ಲಿಗೋಗುತ್ತೆ? ಮತ್ತೆ ದೇವಾಲಯಗಳಿಗೆ ಹೋಗುತ್ತೆ. ಸೊ ಅದರ PDF ಕೂಡ ನಾವು ಹಾಕಿದೀವಿ, ನೀವು ನೋಡ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೆರಡರ ಕಾಯ್ದೆ ಹಳೆಯ ನಿಯಮಗಳೇ ಈಗಲೂ ಮುಂದುವರಿತಾ ಇದ್ದಾವೆ. ಸೊ ಇದು ಈ ಕಾಯ್ದೆ ಹಳೆ ಕಾಯ್ದೆ ಆಗಲಿ ಹೊಸ ಕಾಯ್ದೆ ಆಗಲಿ ಯಾವುದೇ ಕಾಯ್ದೆಯಲ್ಲೂ ಕೂಡ ದುಡ್ಡನ್ನ, ದೇವಾಲಯದ ದುಡ್ಡನ್ನ ನೀವು ಬೇರೆ ಕಾರ್ಯಗಳಿಗೆ, ಉದ್ದೇಶಗಳಿಗೆ ಬಳಸೋದಕ್ಕೆ ಸಾಧ್ಯವಿಲ್ಲ. ಆ ಹಣದ ದುಡ್ಡು ಆ ದೇವಸ್ಥಾನದಲ್ಲೇ ಇರುತ್ತೆ. ಸೊ ಇದು ಆದ್ರೆ ಅದನ್ನ ಮೀರಿ ಸುಳ್ಳು ಸಂದೇಶ ಇದನ್ನ ಮೀರಿ ಏನ್ ಮಾಡಿದ್ರು ಅಂತಂದ್ರೆ, ಈಗ ತುಳಸಿ ದಳ ಹಾಕಿ ದುಡ್ಡು ಹಾಕಬೇಡಿ ಅಂತ ಹೇಳಿ ನ್ಯಾಷನಲ್ ಚಾನೆಲ್ ಮೂಲಕ, ನ್ಯಾಷನಲ್ ಚಾನೆಲ್ಗಳ ಮೂಲಕ ಮತ್ತು ವಾಟ್ಸಪ್ ಯೂನಿವರ್ಸಿಟಿ ಮೂಲಕ ತುಳಸಿ ದಳ ಹಾಕಿ ದುಡ್ಡು ಹಾಕಬೇಡಿ, ಈ ದುಡ್ಡನ್ನ ಬೇರೆ ಧರ್ಮಕ್ಕೆ ಕೊಡ್ತಾರೆ. ಉದಾಹರಣೆಗೆ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ ಒಂದು ಒಂದು ಪಾಯಿಂಟ್ ಮೂರು ಐದು ಕೋಟಿ ಮೂರು ಒಂಬತ್ತು ಕೋಟಿ ಸಂಗ್ರಹ ಆಗಿದೆ ಅನ್ನೋ ಸುದ್ದಿಗಳಿದ್ರೆ, ಇದು ಈಗ ಆ ಸುದ್ದಿ, ಆ ಹಣ ಅತಿ ಹೆಚ್ಚು ಹಣ, ಅದನ್ನ ಏನ್ ಮಾಡ್ತಾರ, ಅದನ್ನ ಆ ದೇವಾಲಯದ ಅಭಿವೃದ್ಧಿಗೆ ಬಳಸ್ತಾರೆ, ಬೇರೆ ಬಳಸೋದಕ್ಕೆ ಸಾಧ್ಯವೇ ಇಲ್ಲ. ಸೊ ಅದು ಅಂದ್ರೆ ಸಮ ಸರ್ವಜನ ಸಮಾನತೆ, ಆ ಇದು ಸರ್ವಜನಾಂಗದ ಶಾಂತಿಯ ತೋಟ ಅಂತಾರೆ ಹೇಳ್ತಾರೆ. ಸೊ ಬೇರೆ ಧರ್ಮಕ್ಕೆ ನಮ್ ದುಡ್ಡು ಹೋಗ್ಬೇಕಾ ಅಂತೇಳಿ ಸುಳ್ಳುಗಳನ್ನ ಹರಡ್ತಾ ಇದ್ದಾರೆ. ಫೈನಲಿ ಇದು ಸುಳ್ಳು, ಈ ಈ ಸುದ್ದಿ ಸುಳ್ಳು, ಈ ಸುಳ್ಳನ್ನ ನಂಬೇಡಿ. ಉದ್ದೇಶ ದೇವಾಲಯಗಳ ಹುಂಡಿ ಹಣ ಸಂದೇಹ ಹುಟ್ಟಿಸಿ ಭಕ್ತರನ್ನ ಭಕ್ತರನ್ನ ದೇವಾಲಯಗಳಿಂದ ದೂರ ಮಾಡೋದು ಅಥವಾ ರಾಜಕೀಯ ವಿರೋಧಿ ಪ್ರಚಾರಕ್ಕೆ ಬಳಸೋದು. ಹುಂಡಿ ಹಣ ಅಥವಾ ಸರ್ಕಾರ ಮುಜರಾಯಿ ಅಡಿಯಲ್ಲಿ ದೇವಾಲಯ ನಿರ್ವಹಣೆಗೆ ಬಳಸ್ತಾರೆ ಇದನ್ನ. ವಿದ್ಯುತ್, ಸಿಬ್ಬಂದಿ ಅಭಿವೃದ್ಧಿ, ಅನ್ನದಾನ ಕಾರ್ಯಗಳಿಗೆ ಇದನ್ನ ಬಳಸ್ತಾರೆ. ನೀವೇನಾದ್ರೂ ದುಡ್ಡು ಕೊಡೋದು ನಿಲ್ಲಿಸ್ಬಿಟ್ರೆ ನಿಮ್ಮ ದೇವಾಲಯಗಳಿಗೆ ನೀವೇ ನೀವೇ ಬೀಗ ಹಾಕ್ದಂಗೆ. ಸೊ ಬೀಗ ಹಾಕದಂಗೆ ಮಾಡ್ಕೊ. ಮತ್ತೆ ಇನ್ನೂ ಒಂದು ಪ್ರಯತ್ನ ಯಾಕ ಈ ಪ್ರಯತ್ನ ಮಾಡಿ ಇನ್ನೊಂದು ಉದ್ದೇಶ ಏನಿದೆ ಅಂತಂದ್ರೆ, ಈ ಹಿಂದೂ ಸಂಘಟನೆಗಳಿಗೆ ಮತ್ತು ಈ ಹಿಂದೂ ಸಂಘಟನೆಗಳಿಗೆ ಮತ್ತು ಈ ಬಿಜೆಪಿಯವರಿಗೆ ದೇವಾಲಯಗಳನ್ನ ಮುಜರಾಯಿ ಇಲಾಖೆಯಿಂದ ಬಿಡಿಸಿ ತಮ್ಗೆ ತಮ್ಗೆ ಯಾರ್ಯಾರು ಬೇಕೋ ಕಾಳ ಬೀಳ ಭೀಮಾ ಸೋಮ ಅವ್ರಿಗೆ ಆ ದೇವಾಲಯಗಳನ್ನ ಕೊಡಿಸ್ಬಿಟ್ಟು ಆಮೇಲೆ ಅಲ್ಲಿ ಆದಾಯವನ್ನ ಮಾಡ್ಕೊಳ್ಳೋದು. ಈಗ ಉದಾಹರಣೆಗೆ ನೋಡ್ತಾ ಇದೀವಲ್ಲ ನಾವು, ಒಬ್ಬ ಧಾರ್ಮಿಕ ವ್ಯಕ್ತಿ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಹೇಗೆ ಬಿಸ್ನೆಸ್ ಬಿಸ್ನೆಸ್ ಮಾಡ್ತಾ ಕೂತಾ ಇದ್ದಾರೆ. ಸೊ ಆ ರೀತಿ ಮಾಡೋದಕ್ಕೆ ಇವರ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಂಬಬೇಡಿ ಸುಳ್ಳನ್ನ. ಹುಂಡಿ ಹಣದ ದುರ್ಬಳಕೆ ಸಾಧ್ಯವಿಲ್ಲ, ಅದು ನೇರವಾಗಿ ಹಣದ ಬ್ಯಾಂಕ್ ಖಾತೆಗೆ ಹೋಗುತ್ತೆ. ಈ ಹಣದ ನಿರ್ವಹಣೆ ಮಾಡೋದಕ್ಕೆ ಸ್ಥಳೀಯ ಸಮಿತಿಯನ್ನ ಮಾಡಲಾಗಿದೆ. ಈ ಸ್ಥಳೀಯ ಸಮಿತಿಯಲ್ಲಿ ನಿರ್ವಾಹಕರು ಸರ್ಕಾರದ ಅಧಿಕಾರಿಗಳು ಇರ್ತಾರೆ ಮತ್ತು ಸ್ಥಳೀಯ ಜನರು ಕೂಡ ಇರ್ತಾರೆ. ಅವರ ಅವ್ರಿಗೆ ಗೊತ್ತಿಲ್ಲದೇನೆ ಯಾವುದನ್ನು ಮಾಡಕ್ ಸಾಧ್ಯವಿಲ್ಲ. ದೇವಸ್ಥಾನ ನಿರ್ವಹಣೆಗೆ ಅಂದ್ರೆ ಪೂಜಾ ಸಾಮಗ್ರಿಗಳು, ವಿದ್ಯುತ್, ಸ್ವಚ್ಛತೆ, ಜಾತ್ರೆ, ಅಭಿವೃದ್ಧಿ, ಅನ್ನದಾನ ಇತ್ಯಾದಿ ಇದಕ್ಕನ್ನ ಬಳಸ್ಕೊಳ್ತಾರೆ. ಸರ್ಕಾರದ ಹಣಕ್ಕೆ ಸರ್ಕಾರ ಹಣ ಇದ್ರಲ್ಲಿ ತಗೊಳಕ್ಕೆ ಬರೋದಿಲ್ಲ. ಇದಕ್ಕೆ ಎ ಗ್ರೇಡ್ ದೇವಾಲಯಗಳಲ್ಲಿ ಆದ್ರೆ ಕಾಮನ್ ಫುಲ್ ಅಂತ ಮಾಡಿದರೆ, ನಾನು ಆಗ್ಲೇ ಹೇಳಿದೆ ಎರಡ್ ಸಾವಿರದ ಹನ್ನೊಂದರ ಒಂದು ತಿದ್ದುಪಡಿ ಪ್ರಕಾರ ಕಾಮನ್ ಫುಲ್ ಅಂತ ಮಾಡಿ ಅದರಲ್ಲಿ ಐದು ಪರ್ಸೆಂಟ್ ಎ ಗ್ರೇಡ್ ದೇವಾಲಯದಿಂದ ಐದರಿಂದ ಹತ್ತು ಪರ್ಸೆಂಟ್ ಹಣವನ್ನ ತೆಗೆದುಕೊಂಡು ಆ ಹಣವನ್ನ ಆ ಹಣವನ್ನ ಉಳಿದ ದೇವಾಲಯಗಳು, ಬಡ ದೇವಾಲಯಗಳು, ಬಿದ್ದೋಗಿರ್ತಕ್ಕಂಥ ದೇವಾಲಯಗಳು, ಪೂಜೆ ನಡೀತಾ ಇರ್ತಕ್ಕಂಥ ದೇವಾಲಯಗಳು ಮತ್ತು ಈ ಬಡ ಜನರಿಗೆ, ಅಂದ್ರೆ ಯಾವ ಬಡ ಜನರು ದೇವಾಲಯಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸೊ ಅಂಥವ್ರಿಗೆ ಈ ಹಣವನ್ನ ಬಳಸೋದಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಸೊ ಆ ಒಂದು ವ್ಯವಸ್ಥೆ ಎರಡ್ ಸಾವಿರದ ಹನ್ನೊಂದರಲ್ಲೇ ಬಿಜೆಪಿ ಸರ್ಕಾರ ಶುರು ಮಾಡ್ತು, ಕಾಮನ್ ಪೂಲ್ ಫಂಡ್ ಅಂತ ಹೇಳಿ ನಿಗದಿಪಡಿಸ್ತು. ಯಾವಾಗ ಸರ್ಕಾರ ಬಿದ್ದೋಯ್ತು ಇವ್ರದ್ದು, ಆ ಈಗ ಅದನ್ನೇ ಈಗ ವಿರೋಧ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಮೆಂಡ್ಮೆಂಟ್ ಬಿಲ್ನಲ್ಲಿ ಎರಡ್ ಸಾವಿರದ ಹನ್ನೊಂದರ ಬಿಜೆಪಿ ಸರ್ಕಾರ ತಂದದ್ದನ್ನೇ ಈಗ ತರಲಾಗಿದೆ. ಆದ್ರೆ ಇದನ್ನ ಅವರು ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ.
ಲೆಜಿಸ್ಲೇಟಿವ್ ಕೌನ್ಸಿಲ್ನಲ್ಲಿ ಕೂಡ ಇದನ್ನ ತಿರಸ್ಕರಿಸಿದ್ದಾರೆ. ಏನೋ ಹೆಚ್ಚು ಆದಾಯದ ದೇವಸ್ಥಾನಗಳಿಂದ ಐದರಿಂದ ಹತ್ತು ಪರ್ಸೆಂಟು ಮೂಲ ಆದಾಯದ ಮೇಲೆ ತೆಗೆದು ಒಂದು ಪ್ರಸ್ತಾಪವನ್ನ ಕಳಿಸಲಾಯಿತು. ಸೊ ಇದಕ್ಕೆ ಬಿಜೆಪಿ ಮತ್ತು ಜೆ ಡಿ ಎಸ್ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾವೆ. ಸರ್ಕಾರದ ದೇವಾಲಯ ಹಣವನ್ನು ದುರುಪಯೋಗ ಮಾಡ್ತಾರೆ ಅಂತ ಹೇಳಿ. ಸರ್ಕಾರ ದೇವಸ್ಥಾನಗಳಿಗೆ ಸಂಬಂಧಿಸಿದ್ದು, ಆ ದೇವಸ್ಥಾನ ಸಣ್ಣ ದೇವಸ್ಥಾನಗಳಿಗೆ ಮತ್ತು ಸಣ್ಣ ಅರ್ಚಕರಿಗೆ ಈ ಹಣವನ್ನು ಕೊಡ್ತೀವಿ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಹೈಕೋರ್ಟ್ ಎರಡ್ ಸಾವಿರದ ಆರರಲ್ಲಿ ಈ ಕಾಯ್ದೆಯನ್ನ ಅನ್ಕಾನ್ಸ್ಟಿಟ್ಯೂಷನ್ ಅಂತ ಘೋಷಿಸಿತ್ತು ಇದನ್ನ. ಆದ್ರೆ ಸುಪ್ರೀಂ ಕೋರ್ಟ್ ಇದನ್ನ ಎತ್ತಿ ಹಿಡಿದಿತ್ತು, ಸ್ಟೇ ನೀಡಿದೆ. ಇನ್ನು ಪ್ರಕರಣ ನಡೀತಾ ಇದೆ. ಸೊ ಇದ್ರ ಮಧ್ಯ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ಏನು ಪ್ರಸ್ತಾಪಿತ ಏನು ಪ್ರಸ್ತಾವನೆ ಇದೆ ಅಂದ್ರೆ, ವಾರ್ಷಿಕ ಆದಾಯ ಒಂದು ಕೋಟಿಗಿಂತ ಹೆಚ್ಚಿರ್ತಕ್ಕಂಥ ದೇವಾಲಯಗಳು ಹತ್ತು ಪರ್ಸೆಂಟ್ ಹಣವನ್ನ ಈ ಕಾಮನ್ ಫುಲ್ ಕೊಂಡು ಕೊಡ್ತಾರೆ. ಸೊ ಈ ಒಂದು ಹತ್ತು ಪರ್ಸೆಂಟ್ ಅಂದ್ರೆ ಹತ್ತು ಲಕ್ಷ ರೂಪಾಯಿಂದ ಒಂದು ಕೋಟಿ ರೂಪಾಯಿವರೆಗೆ ಆ ಹಣವನ್ನ ಕೊಡ್ತಾರೆ. ಸೊ ಈ ಹಣದಿಂದ ಏನ್ ಮಾಡ್ತಾರೆ, ಉದ್ದೇಶ ಈ ಹಣವನ್ನ ಸಣ್ಣ ಅಥವಾ ಕಡಿಮೆ ಆದಾಯ ಇರ್ತಕ್ಕಂಥ ದೇವಸ್ಥಾನ ದೇವಸ್ಥಾನಗಳ ನಿರ್ವಹಣೆಗೆ ಕೊಡ್ತಕ್ಕಂಥದ್ದು ಮತ್ತು ಅರ್ಚಕರ ಪೂಜಾರಿಗಳ ಕಲ್ಯಾಣಕ್ಕೆ, ಧಾರ್ಮಿಕ ಕಾರ್ಯಗಳಿಗೆ ಬಳಸ್ತಕ್ಕಂಥದ್ದು. ಸೆಕ್ಷನ್ ಹತ್ತೊಂಬತ್ತರ ಪ್ರಕಾರ ಸೆಕ್ಷನ್ ಹತ್ತೊಂಬತ್ತರ ಪ್ರಕಾರ ಇದನ್ನ ಈ ರೀತಿ ಬಳಸ್ತಾರೆ. ಸೊ ಈಗ ಬಿಲ್ ಸ್ಥಿತಿ ಏನಾಗಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಈ ಬಿಲ್ ಪಾಸ್ ಆಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೆಜಿಸ್ಲೇಟಿವ್ ಕೌನ್ಸಿಲ್ ನಲ್ಲಿ ಈ ಈ ಬಿಜೆ ಈ ಬಿಲ್ ಅನ್ನ ತಿರಸ್ಕರಿಸಲಾಯಿತು. ಕಾರಣ ಬಿಜೆಪಿ ಮತ್ತು ಜೆ ಡಿ ಎಸ್ ಬಹುಮತದಿಂದ ಇಲ್ಲಿ ವಾಯ್ಸ್ ವೋಟ್ ನಲ್ಲಿ ಇದನ್ನ ರಿಜೆಕ್ಟ್ ಮಾಡಿದ್ರು. ಮಾರ್ಚ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಸೆಂಬ್ಲಿಯಲ್ಲಿ ಪಾಸ್ ಮಾಡಲಾಯಿತು. ಮಾರ್ಚ್ ಆರು ನಂತರ ಗವರ್ನರ್ಗೆ ಕಳಿಸಲಾಗಿದೆ. ಮಾರ್ಚ್ ಇಪ್ಪತ್ನಾಲ್ಕು ಗವರ್ನರ್ ತಾವರ್ ಚಂದ್ ಗೆಹ್ಲೋಟ್ ಬಿಲ್ ಅನ್ನ ರಿಟರ್ನ್ ಮಾಡಿದ್ರು, ಸ್ಪಷ್ಟೀಕರಣ ಕೇಳಿದ್ರು. ಇತರ ಧರ್ಮಗಳ ಸಂಸ್ಥೆಗಳನ್ನು ಸೇರಿಸಬೇಕೇ ಅವರ ಬಗ್ಗೆ, ಅಂದ್ರೆ ಇತರ ಧರ್ಮಗಳ ಸಂಸ್ಥೆಗಳನ್ನು ಇಲ್ಲಿ ಸೇರಿಸ್ಬೇಕಂತ, ಅವುಗಳ ಆದಾಯವನ್ನು ಕೇಳ್ಬೇಕಂತ ಹೇಳಿ ಸುಪ್ರೀಂ ಕೋರ್ಟ್ ಪ್ರಕರಣ ಇರೋದ್ರಿಂದ ಇಲ್ಲಿ ಇದನ್ನು ಸೇರ್ಸಕ್ ಬರೋದಿಲ್ಲ. ಸೊ ಮೇ ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಸರ್ಕಾರದಿಂದ ಇದನ್ನ ರೀಸಬ್ಮಿಟ್ ಮಾಡಲಾಯಿತು. ಎರಡ್ ಸಾವಿರದ ಮೇ ಇಪ್ಪತ್ತೈದು ಎರಡ್ ಸಾವಿರದ ಮೇ ಇಪ್ಪತ್ತೈದರ ನಂತರ ಗವರ್ನರ್ ಇದನ್ನ ಪ್ರೆಸಿಡೆಂಟ್ ಅವರ ಒಪ್ಪಿಗೆಗೆ ಕಳಿಸಿದ್ದಾರೆ. ಅವ್ರು ಇನ್ನೂ ಇದನ್ನ ಮೇ ಈಗ ಅದನ್ನ ಇನ್ನೊಂದು ವರ್ಷ ಆಯ್ತು, ಅವ್ರೇನು ಹತ್ತತ್ರ ವರ್ಷ ಆಗಿ ಬರ್ತಾ ಇದೆ, ಯಾವುದನ್ನು ಮಾಡಲ್ಲ. ಸೊ ಒಂದ್ ವೇಳೆ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಅಂತವರೆಗೆ ಇನ್ನೂ ಬಿಲ್ ಇನ್ನೂ ಜಾರಿಗೆ ಬಂದಿಲ್ಲ, ಪ್ರೆಸಿಡೆಂಟ್ ಅವರ ಒಪ್ಪಿಗೆ ಬರದೇ ಇದ್ರೆ ಅಥವಾ ಪ್ರೆಸಿಡೆಂಟ್ ಅನ್ನು ರಿಜೆಕ್ಟ್ ಮಾಡಿದ್ರೆ ಈ ಯೋಜನೆ ಜಾರಿ ಆಗಲ್ಲ. ಅಂದ್ರೆ ದೊಡ್ಡ ದೇವಾಲಯಗಳ ಹಣವನ್ನ ತೆಗಿಯಕ್ ಬರೋದಿಲ್ಲ. ಸೊ ಆದ್ರೆ ಮತ್ತೇನ್ ಮಾಡ್ಬೋದು ಆ ದೇವಾಲಯದ ಹಣ? ಸೊ ಅದಕ್ಕೂ ಕೂಡ ಅದಕ್ಕೂ ಕೂಡ ಏನು ಈಗಾಗಲೇ ಕಾನೂನಿದೆ, ಎರಡ್ ಸಾವಿರದ ಒಂಬತ್ತು ಹನ್ನೊಂದಕ್ಕಿಂತ ಹಿಂದೆ ಇರ್ತಕ್ಕಂಥದ್ದು ಕೂಡ ಏನು ಅಂತಂದ್ರೆ ಆ ದೇವಾಲಯದ ಹಣವನ್ನ ಅಲ್ಲಿಯೇ ಬಳಸಬೇಕು, ಅರ್ಚಕರ ಕಲ್ಯಾಣಕ್ಕೆ ಬಳಸಬೇಕು. ಸೊ ಇದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಸೊ ಇವೆಲ್ಲ ಸಾರಾಂಶಗಳನ್ನ ಸಾರಾಂಶಗಳನ್ನ ಇಲ್ಲಿ ಪಿ ಡಿ ಎಫ್ ಸರ್ಕಾರದ ಆದೇಶವೇ ಕಾಪಿನೇ ಇದೆ. ಸೊ ಈ ಕಾಪಿನ ನಾವು ನಮ್ಮ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀವಿ, ನೀವು ನೋಡ್ಕೋಬಹುದು. ಅಮೆಂಡ್ಮೆಂಟ್ ಆಕ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಾರಿ ಬಂದ್ರೆ, ಪಾಸ್ ಆದ್ರೆ, ಸೊ ಆಗ ಸಣ್ಣ ದೇವಾಲಯಗಳು ಅಭಿವೃದ್ಧಿ ಆಗ್ತವೆ ಮತ್ತು ಅಲ್ಲಿ ಅರ್ಚಕರು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಎಲ್ಲರಿಗೂ ಕೂಡ ಒಳ್ಳೆ ಸಂಬಳ ಮತ್ತು ಎಲ್ಲವೂ ಕೂಡ ಸಿಗುತ್ತೆ ಮತ್ತು ಧಾರ್ಮಿಕ ಕೆಲಸಗಳು ನಡೀತವೆ. ಇದನ್ನ ಬೇರೆ ಯಾವುದೇ ಬೇರೆ ಯಾವುದೇ ಧರ್ಮದ ಧರ್ಮದ ದೇವಸ್ಥಾನಗಳಿಗೆ, ಧಾರ್ಮಿಕ ಸಂಸ್ಥೆಗಳಿಗೆ ಈ ಹಣವನ್ನು ಬಳಸೋಕೆ ಸಾಧ್ಯವಿಲ್ಲ, ಕಾನೂನು ಇಲ್ಲ ಅದಕ್ಕೆ. ಆ ಹಣ ವಾಪಸ್ ಅಲ್ಲಿಗೆ ಎಲ್ಲೂ ಹೋಗೋಕೆ ಸಾಧ್ಯವೇ ಇಲ್ಲ, ಅದನ್ನು ತೆಗೆಯೋಕ್ಕೆ ಸಾಧ್ಯವಿಲ್ಲ. ಆ ರೀತಿ ಕಾನೂನಿನ ಭದ್ರ ಚೌಕಟ್ಟಿದೆ. ಸುಳ್ಳುಗಳನ್ನ ನಂಬೇಡಿ. ಈ ಸುಳ್ಳುಗಳನ್ನ ಹೇಳಿ ಜನರನ್ನ, ದೇವಸ್ಥಾನಗಳನ್ನ ಆ, ಮೋಸಗೊಳಿಸಿ, ಭಕ್ತರನ್ನ ಮೋಸಗೊಳಿಸಿ ಹಿಂದೂ ಧರ್ಮಕ್ಕೆ ಅಪಾಯ ತರ್ತಕ್ಕಂಥ, ದೇವಾಲಯಗಳಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಎಚ್ಚರಿಕೆ, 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 ಎಚ್ಚೆತ್ಕೊಳ್ಳಿ. ದೇವರು ದೇವರು ನಿಮ್ಮ ಪರ ಇದ್ದಾನೆ. ಸೊ ದೇವರನ್ನ ದೇವರು ಉಳಿಬೇಕು, ಧರ್ಮ ಉಳಿಬೇಕು ಅಂತಂದ್ರೆ ಸೊ ಎರಡೂ ಎರಡನ್ನೂ ಕೂಡ ನಾವು ಪಾಲಿಸ್ಬೇಕಾಗುತ್ತೆ. ಸೊ ಇಲ್ಲಿ ಈ ಒಂದು ಸ್ಪಷ್ಟನೆ, ಈ ಸ್ಪಷ್ಟನೆ ಯಾಕೆ ಕೊಡ್ತಾ ಇದೀವಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾಯ್ದೆ ಜಾರಿಗೆ ಬಂದ್ರೆ ಬಹುತೇಕರು ಒಳ್ಳೇದಾಗುತ್ತೆ. ಸೊ ಆ ಒಳ್ಳೇದಾಗಬಾರ್ದು, ದೇವಸ್ಥಾನ ಉಳಿಬಾರ್ದು ಅನ್ನೋದು ಬಿಜೆಪಿ ಮತ್ತು ಹಿಂದೂ ಸಂಘಟನೆಗಳ ಒಂದು ಆಶಯ. ಈ ಆಶಯವನ್ನ ಸೋಲಿಸ್ಬೇಕು. ಎಚ್ಚೆತ್ಕೊಳ್ಳಿ.